ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಿಮ್ಮ ಮುಂದೆ ಪರಿಚಯ ಮಾಡಿಸಿಕೊಳ್ಳುತ್ತಿರುವವರು ಅನುಷ ಎಂಬ ಪ್ರೊಫೈಲ್ ಆಗಿದೆ. ಇವರು ಧಾರವಾಡದ ಹತ್ತಿರವಿರುವ ಒಂದು ಸಣ್ಣ ಹಳ್ಳಿಯಿಂದ ಬಂದವಳು. ವಯಸ್ಸು ಇಪ್ಪತ್ತೇಳು ವರ್ಷ, ವಿದ್ಯಾಭ್ಯಾಸ ಬಿ ಕಾಮ್ ಮುಗಿಸಿದ್ದಾರೆ ಎಂದು ಹೇಳಲಾಗ್ತಿದೆ. ಈಗ ತಾನೇ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಅಕೌಂಟ್ಸ್ ವರ್ಕ್ ಮಾಡುತ್ತಿದ್ದಾರೆ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಅವರು ಕುಟುಂಬ ಪ್ರೀತಿ ಇದ್ದವರು, ತಾಯಿ ತಂದೆ ಜೊತೆ ಇವತ್ತು ಜೀವಿಸುತ್ತಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ತಮ್ಮ ಜೀವನದಲ್ಲಿ ಒಬ್ಬ ನಿಜವಾದ ಸಂಗಾತಿ ಬೇಕೆಂಬ ಕನಸನ್ನ ಇಟ್ಟುಕೊಂಡಿದ್ದಾರೆ. ಪ್ರೀತಿ, ಗೌರವ, ನಂಬಿಕೆ ಈ ಮೂರು ಮಾತುಗಳು ಇವರ ಜೀವನದ ಭಾಗವಾಗಿದೆ ಎಂದು ಕೂಡ ತಿಳಿಸಿದ್ದಾರೆ. ಅವರು ಬಹಳ ಶಾಂತ ಸ್ವಭಾವದವರು ಆಗಿರಬೇಕು, ಮನೆ ಕೆಲಸಗಳಲ್ಲಿ ನಿಪುಣರು ಆಗಿರಬೇಕು, ಅಡುಗೆ ಮಾಡಲು ಇಷ್ಟಪಡುವವರು, ಹಾಗೆ ಬುದ್ಧಿವಂತಿಕೆ ಜೊತೆಗೆ ಸುಂದರ ಹೃದಯವನ್ನು ಹೊಂದಿದ್ದಾರೆ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ, ಏನೇಳಿ ಜಾಯಿನ್ ಆದರೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಅವರ ಕನಸುಗಳನ್ನು ನಾವು ನೋಡೋದಾದ್ರೆ ಒಬ್ಬ ಒಳ್ಳೆಯ ಗಂಡನು ಬಾಳನ್ನು ಜೊತೆಯಾಗಿ ಸಾಗಿಸಲು ಗಂಭೀರತೆ ಮಾತ್ರವಲ್ಲ, ಗಂಡನ ಜೊತೆ ಸ್ನೇಹವೂ ಬೇಕೆಂದಿರುವ ಹುಡುಗಿ ನನ್ನ ನಾನು ಅನುಷ ಎಂದು ಹೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಹಾಗೆ ಅವರಿಗೆ ಬೇಕಾದಂತಹ ಲೈಫ್ ಪಾರ್ಟ್ನರ್ ಈ ರೀತಿ ಇರಬೇಕು ಎಂದು ತಿಳಿಸಿದ್ದಾರೆ. ಇಪ್ಪತ್ತೆಂಟರಿಂದ ಮೂವತ್ತೈದು ವರ್ಷದೊಳಗಿನವರು ಆಗಿರಬೇಕು, ಪ್ರಾಮಾಣಿಕ ಪ್ರೀತಿಯ ವ್ಯಕ್ತಿತ್ವವನ್ನು ಹೊಂದಿರಬೇಕು, ಹಾಗೆ ಜವಾಬ್ದಾರಿ ಹೊರುವ ಮನಸ್ಸನ್ನು ಹೊಂದಿರಬೇಕು, ತಾಯಿ ತಂದೆಯನ್ನು ಗೌರವಿಸುವವನು ಆಗಿರಬೇಕು, ಜೀವನದಲ್ಲಿ ಒಬ್ಬಳನ್ನು ಆಧರಿಸುವ ನಿರ್ಧಾರವನ್ನು ಹೊಂದಿರುವವನು ಆಗಿರಬೇಕು ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಅವರು ತಾನು ಹೇಗಿದ್ದಾರೋ ಹಾಗೆ ಅವರ ಸಂಗಾತಿಯನ್ನು ಇದ್ದ ಹಾಗೆ ಸ್ವೀಕರಿಸುತ್ತಾರೆ. ಅವರಿಗೆ ಸ್ಲೋ ಇಲ್ಲ, ಶ್ಯಾಡೋ ಬೇಕು, ಒಬ್ಬನು ಜೊತೆ ಇದ್ದರೆ ಅನ್ನೋ ಭರವಸೆ ಕೂಡ ಅವಳಿಗೆ ಇದೆ ಎಂದು ಕೂಡ ತಿಳಿಸಿದ್ದಾರೆ. ಅಂತಹ ವ್ಯಕ್ತಿ ನೀವು ಅನಿಸಿದರೆ ಈ ಕೈ ಹಿಡಿಯೋಕೆ ಬನ್ನಿ, ಬಾಳನ್ನು ಜೊತೆಯಾಗಿ ಕಟ್ಟೋಣ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಮೇಲೆ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ, ಏನು ಹೇಳಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಧನ್ಯವಾದಗಳು.